Isro Nasa ನೌಕೆ ಡಿಕ್ಕಿ, ವಿಜ್ಞಾನಿಗಳಿಗೆ ದೊಡ್ಡ ಆತಂಕ, ಚಂದ್ರನಿಗಾಗಿ ಹೊಸ ಟೈಮ್ ಸೃಷ್ಟಿ. ಸ್ನೇಹಿತರೆ, Isro Nasa ನೌಕೆಗಳು ಒಂದಕ್ಕೊಂದು ಡಿಕ್ಕಿ ಹೊಡಿತಾವ, ಹೀಗೊಂದು ದೊಡ್ಡ ಆತಂಕ ವಿಜ್ಞಾನಿಗಳಲ್ಲಿ ಮನೆ ಮಾಡಿದೆ. ಈಗ Isro ನಿಯೋಜಿಸಿರೋ Chandrayaan ಟೂ ಆರ್ಬಿಟರ್ ನೌಕೆ ಹಾಗೂ NASA ದ LRO ನೌಕೆ ಈಗ ಒಂದೇ ಜಾಗದಲ್ಲಿ ಚಂದ್ರನ ಸುತ್ತ ಗಂಟೆಗೆ ಇಪ್ಪತ್ತು ಸಾವಿರ ಕಿಲೋಮೀಟರ್ ವೇಗದಲ್ಲಿ ಪ್ರದಕ್ಷಿಣೆ ಹಾಕ್ತಾ ಇವೆ. ಆದರೆ ಒಂದಲ್ಲ ಒಂದಿನ ಈ ಒಂದಕ್ಕೊಂದು ಡಿಕ್ಕಿ ಹೊಡಿಬಹುದು ಅನ್ನೋ ಭಯ ವಿಜ್ಞಾನಿಗಳಿಗೆ ಶುರುವಾಗಿದೆ. ಹೀಗಾಗಿ ಇದನ್ನು ತಡೆಯೋಕೆ NASA ವಿಜ್ಞಾನಿಗಳು ಚಂದ್ರನಿಗೆ ಹೊಸ ಲೂನಾರ್ ಟೈಮನ್ನೇ ಸೃಷ್ಟಿ ಮಾಡೋಕೆ ಮುಂದಾಗಿದ್ದಾರೆ. ಚಂದ್ರನಿಗಾಗಿನೇ ಹೊಸ ಸಮಯದ ವ್ಯವಸ್ಥೆಯನ್ನು ನಿಗದಿ ಮಾಡ್ತಿದ್ದಾರೆ. ಹಾಗಿದ್ರೆ ಏನಿದು ಲೂನಾರ್ ಟೈಮ್? ಇದು ಹೇಗೆ ನೌಕೆಗಳು ಡಿಕ್ಕಿ ಹೊಡೆಯೋದನ್ನು ತಪ್ಪಿಸುತ್ತೆ? ಬನ್ನಿ ಕ್ವಿಕ್ ಆಗಿ ನೋಡ್ತಾ ಹೋಗೋಣ. ಭೂಮಿಗಿಂತ ಚಂದ್ರ ಫಾಸ್ಟ್. ಸ್ನೇಹಿತರೆ, ಭೂಮಿಯಲ್ಲಿ ನಾವು ಟೈಮ್ ಹೇಳೋಕೆ U T C, coordinated universal time ಅನ್ನೋ ಸ್ಟ್ಯಾಂಡರ್ಡ್ ಟೈಮ್ ಅನ್ನು ಬಳಸ್ತೀವಿ. ಆದರೆ ಚಂದ್ರನ ಮೇಲೆ ನಾವು ಈ UTC ಮೇಲೆ ಡಿಪೆಂಡ್ ಆಗಕ್ಕಾಗಲ್ಲ. ಯಾಕಂದ್ರೆ ಭೂಮಿ ಮತ್ತು ಚಂದ್ರನ ಮೇಲೆ ಸಮಯ ಒಂದೇ ರೀತಿ ಸಾಗಲ್ಲ. ಗ್ರಾವಿಟಿ ಹೆಚ್ಚಿರೋ ಕಡೆ ಸಮಯ ನಿಧಾನಕ್ಕೆ ಚಲಿಸುತ್ತೆ. ಇದು ಪರಮಾಶ್ಚರ್ಯ ಅನಿಸಿದ್ರೂ ನಿಜ. ಐನ್ಸ್ಟೈನ್ರ ರಿಲೇಟಿವಿಟಿ ಥಿಯರಿಯಲ್ಲಿ ಇದು ಸಾಬೀತಾಗಿದೆ. ನಾವು ನೆಕ್ಸ್ಟ್ ಟೈಮ್ ಟ್ರಾವೆಲ್ ಬಗ್ಗೆ ಹೇಳುವಾಗ ಈ ರಿಲೇಟಿವಿಟಿ ಥಿಯರಿ ಹಾಗೂ ಸಮಯದ ಈ ಮಹಾ ರಹಸ್ಯದ ಬಗ್ಗೆ ಡೀಟೇಲ್ ಆಗಿ ಮಾಹಿತಿಯನ್ನು ಕೊಡ್ತೀವಿ. ಈಗ ಈ ಟಾಪಿಕ್ಗೆ ವಾಪಸ್ ಬರೋದಾದ್ರೆ, ಭೂಮಿಗೆ ಹೋಲಿಸಿದ್ರೆ ಚಂದ್ರನ ಮೇಲೆ ಗ್ರಾವಿಟಿ ತುಂಬಾ ಕಮ್ಮಿ. ಭೂಮಿ ಗ್ರಾವಿಟಿ ಒಂಬತ್ತು ಪಾಯಿಂಟ್ ಎಂಟು ಮೀಟರ್ ಪರ್ ಸೆಕೆಂಡ್ ಸ್ಕ್ವೇರ್ ಇದ್ರೆ ಚಂದ್ರನ ಗ್ರಾವಿಟಿ ಒಂದು ಪಾಯಿಂಟ್ ಆರು ಎರಡು ಮೀಟರ್ ಪರ್ ಸೆಕೆಂಡ್ ಸ್ಕ್ವೇರ್ ಇದೆ. ಭೂಮಿಗಿಂತ ಆರು ಪಟ್ಟು ಕಮ್ಮಿ. ಹೀಗಾಗಿ ಭೂಮಿಯಲ್ಲಿ ಒಂದು ಸೆಕೆಂಡ್ ಆದ್ರೆ ಚಂದ್ರನ ಮೇಲೆ ಪಾಯಿಂಟ್ ಒಂಬತ್ತು ಸೊನ್ನೆ ಮೂರು ಆರು, ನೋಡಿ ಸ್ಕ್ರೀನ್ ಮೇಲೆ, ಇಷ್ಟು ಸೆಕೆಂಡ್ನಷ್ಟು ಸಮಯ ವೇಗವಾಗಿ ಚಲಿಸುತ್ತೆ. ಒಂದು ವೇಳೆ ಭೂಮಿಯಲ್ಲಿರೋ ಗಡಿಯಾರವನ್ನು ನಾವು ಚಂದ್ರನ ಮೇಲೆ ಬಳಸಿದ್ರೆ ಒಂದು ದಿನಕ್ಕೆ ಐವತ್ತೆಂಟು ಪಾಯಿಂಟ್ ಏಳು ಮೈಕ್ರೋ ಸೆಕೆಂಡ್ಗಳಷ್ಟು ಟೈಮ್ ವ್ಯತ್ಯಾಸ ಇರುತ್ತೆ. ಅಂದರೆ ಅಷ್ಟು ತಪ್ಪು ತೋರಿಸುತ್ತೆ ಟೈಮ್. Isro Nasa ನೌಕೆ ಡಿಕ್ಕಿ ಆತಂಕ ಸ್ವಲ್ಪದರಲ್ಲೇ ತಪ್ಪಿತ್ತು ಮಹಾದುರಂತ. ಮೈಕ್ರೋ ಸೆಕೆಂಡ್ ಏನ್ ಮಹಾ ಅಂತ ಕ್ಷುಲ್ಲಕ ಅನಿಸ್ಬೋದು, ಆದರೆ ಲೂನಾರ್ ಮಿಷನ್ಗಳಲ್ಲಿ ಒಂದೊಂದು ಮೈಕ್ರೋ ಸೆಕೆಂಡ್ ಕೂಡ ತುಂಬ ಇಂಪಾರ್ಟೆಂಟ್. ಚಂದ್ರನ ಮೇಲೆ ನೌಕೆ ಇಳಿಸುವಾಗ ಒಂದು ಮೈಕ್ರೋ ಸೆಕೆಂಡ್ ವ್ಯತ್ಯಾಸ ಆದರೂ ಕೂಡ ವಿಜ್ಞಾನಿಗಳ ಹತ್ತಾರು ವರ್ಷಗಳ ಶ್ರಮ, ಸರ್ಕಾರ ಸುರಿದ ನೂರಾರು ಕೋಟಿ ದುಡ್ಡು ಮಣ್ಣು ಪಾಲಾಗೋ ಸಾಧ್ಯತೆ ಇರುತ್ತೆ. Chandrayaan ಟೂನಲ್ಲಿ ನಾವಿದನ್ನು ಅನುಭವಿಸಿದ್ದೀವಿ. ಚಂದ್ರನ ಮೇಲಿಂದ ಮಹತ್ವದ ಡೇಟಾ ಕಳಿಸ್ತಿರುವಾಗ ಈ ಸಣ್ಣ ವ್ಯತ್ಯಾಸ ಕೂಡ ದೊಡ್ಡ ಸಮಸ್ಯೆ ಸೃಷ್ಟಿ ಮಾಡುತ್ತೆ. ಸದ್ಯ ಚಂದ್ರನ ಮೇಲೆ ನಡೀತಾ ಇರೋ ಲೂನಾರ್ ಮಿಷನ್ಗಳಲ್ಲಿ ಆಯಾ ದೇಶಗಳು UTC ಗೆ ಹೊಂದಿಕೊಂಡಂತೆ ಪ್ರತ್ಯೇಕ ಟೈಮ್ ಸ್ಟ್ಯಾಂಡರ್ಡ್ಗಳನ್ನು ಬಳಸ್ತಾ ಇವೆ. ಆದರೆ ಇದರಲ್ಲಿ ಚೂರು ಹೆಚ್ಚು ಕಮ್ಮಿ ಆದರೂ ಕೂಡ ದೊಡ್ಡ ದುರಂತಕ್ಕೆ ಕಾರಣ ಆಗಬಹುದು. ಉದಾಹರಣೆಗೆ ISRO ದ Chandrayaan ಟೂ ಆರ್ಬಿಟರ್ ನೌಕೆ, NASA ದ Lunar Reconnaissance Orbiter L R O ನೌಕೆ ಸದ್ಯ ಒಂದೇ ಜಾಗದಲ್ಲಿ ಚಂದ್ರನ ಸುತ್ತ ಪ್ರದಕ್ಷಿಣೆ ಹಾಕ್ತಾ ಇವೆ. ಪ್ರತಿ ಗಂಟೆಗೆ ಸುಮಾರು ಇಪ್ಪತ್ತು ಸಾವಿರ ಕಿಲೋಮೀಟರ್ ವೇಗದಲ್ಲಿ ನುಗ್ತಾ ಇವೆ. ಚಂದ್ರನ ಎರಡು ಧ್ರುವ ಪ್ರದೇಶಗಳನ್ನು ಕವರ್ ಮಾಡೋ ಹಾಗೆ ಸುತ್ತುತ್ತಾ ಇವೆ. ಆದರೆ ಧ್ರುವ ಪ್ರದೇಶದ ಹತ್ರ ಬಂದಾಗ ಎರಡು ತುಂಬಾ ಕ್ಲೋಸ್ ಆಗಿ ಪಾಸ್ ಆಗ್ತವೆ.
ಹೀಗಾಗಿ ಯಾವುದೇ ಸಮಯದಲ್ಲಿ ಒಂದಕ್ಕೊಂದು ಡಿಕ್ಕಿ ಹೊಡೆಯೋ ಅಪಾಯ ಇದೆ. ಎರಡು ಸಾವಿರದ ಇಪ್ಪತ್ತೊಂದರ ಅಕ್ಟೋಬರ್ ಇಪ್ಪತ್ತು ಮಧ್ಯಾಹ್ನ ಹದಿನೈದಕ್ಕೆ ಎರಡು ಅತ್ಯಂತ ಅಪಾಯಕಾರಿ ಮಟ್ಟದಲ್ಲಿ ಹತ್ತಿರಕ್ಕೆ ಬಂದಿದ್ವು. ಡಿಕ್ಕಿ ಹೊಡೆದೇ ಬಿಡ್ತವೆ ಅನ್ನೋ ರೀತಿಯಾಗಿತ್ತು. NASA ಮತ್ತು ISRO ದ ಸಮಯ ಪ್ರಜ್ಞೆಯಿಂದ ದೊಡ್ಡ ಅವಘಡ ತಪ್ಪಿತ್ತು. ಎರಡು ದೇಶಗಳ ಕಂಟ್ರೋಲ್ ರೂಮ್ಗಳು ಪರಸ್ಪರ ನಿರಂತರ ಸಂಪರ್ಕ ಇಟ್ಕೊಂಡು ಈ ರೀತಿ ದುರಂತಗಳನ್ನು ತಪ್ಪಿಸ್ತವೆ. ಆದರೆ ಕೈ ಮೀರಿದ್ರೆ ಏನಾಗುತ್ತೋ ಹೇಳೋಕ್ಕಾಗಲ್ಲ. ಒಂದೇ ಸೆಕೆಂಡ್ನಲ್ಲಿ ಸಾವಿರಾರು ಕೋಟಿ ಬೆಲೆ ಬಾಳೋ ಪ್ರಾಜೆಕ್ಟ್ಗಳು ಛಿದ್ರ ಛಿದ್ರ ಆಗಿ ಹೋಗ್ಬಿಡ್ತವೆ. ಅದರಲ್ಲೂ ಚಂದ್ರನ ಮೇಲೆ ನೌಕೆಗಳು ಹೆಚ್ಚಾದ ಹಾಗೆ ಇದನ್ನು ಮ್ಯಾನೇಜ್ ಮಾಡೋದು ತುಂಬ ಕಷ್ಟ ಆಗುತ್ತೆ. ಈಗ ಆಲ್ರೆಡಿ ಭಾರತ Chandrayaan ಪ್ಲಾನ್ ಮಾಡಿಕೊಂಡಿದೆ, NASA ಆರ್ಟೆಮಿಸ್ ಮಿಷನ್ ಹಮ್ಮಿಕೊಂಡಿದೆ. ಇದರಲ್ಲಿ ಇಪ್ಪತ್ತಕ್ಕೂ ಅಧಿಕ ನೌಕೆಗಳು ಪೆಲೋಡ್ಗಳನ್ನು ಕಳಿಸಬೇಕು. China ಕೂಡ ಚಾಂಗ್ ಸರಣಿಯ ಪ್ಲಾನ್ಸ್ ಇಟ್ಕೊಂಡಿದೆ. ಈ ರೀತಿ ಡಜನ್ಗೂ ಅಧಿಕ ಚಂದ್ರನ ಮೇಲೆ ಬಾಹ್ಯಾಕಾಶ ಯೋಜನೆಗಳು ಸಾಲಾಗಿ ರೆಡಿಯಾಗಿವೆ. ಹೀಗಾಗಿ ಭವಿಷ್ಯದಲ್ಲಿ ನೌಕೆಗಳು ಡಿಕ್ಕಿ ಹೊಡೆಯುವ ಸಾಧ್ಯತೆ ಹೆಚ್ಚು. ಅಲ್ಲದೆ ಆರ್ಟೆಮಿಸ್ ಯೋಜನೆಯಲ್ಲಿ ಮನುಷ್ಯರನ್ನ ಕಳಿಸೋದು, ಚಂದ್ರನ ಮೇಲೆ ಲ್ಯಾಬ್ ಸೃಷ್ಟಿಸೋ ಪ್ಲಾನ್ ಇರೋದ್ರಿಂದ ಚಂದ್ರನಿಗೆ ಪ್ರತ್ಯೇಕ ಟೈಮ್ ನಿಗದಿ ಮಾಡೋದು ಅತ್ಯಂತ ಅನಿವಾರ್ಯ ಕೂಡ ಆಗಿದೆ. ಹೀಗಾಗಿ ಅಮೆರಿಕ ಸರ್ಕಾರ NASA ಗೆ Lunar Standard Time set ಮಾಡೋಕೆ ಸೂಚನೆ ಕೊಟ್ಟಿದೆ. ಎರಡು ಸಾವಿರದ ಇಪ್ಪತ್ತಾರರ ಡಿಸೆಂಬರ್ ಮೂವತ್ತೊಂದರೊಳಗಾಗಿ NASA coordinated lunar time L T C ಅನ್ನೋ ಚಂದ್ರನ ಸ್ಟ್ಯಾಂಡರ್ಡ್ ಟೈಮ್ ರೂಪಿಸಬೇಕಾಗಿದೆ. ಹಾಗಿದ್ರೆ ಚಂದ್ರನಿಗೆ ಟೈಮ್ ಹೇಗೆ ಸೆಟ್ ಮಾಡೋದು? ಇದಕ್ಕೆ ನಾವು ಮೊದಲು ನಮ್ಮ ಭೂಮಿಯ ಸ್ಟ್ಯಾಂಡರ್ಡ್ ಟೈಮ್ನ ಹೇಗೆ ಸೆಟ್ ಮಾಡಲಾಗಿದೆ ಅನ್ನೋದನ್ನ ಅರ್ಥ ಮಾಡ್ಕೋಬೇಕಾಗತ್ತೆ. ಚಂದಮಾಮನಿಗೆ ಪ್ರತ್ಯೇಕ ಗಡಿಯಾರ. ಆಲ್ರೆಡಿ ಹೇಳಿದ ಹಾಗೆ ಭೂಮಿಯಲ್ಲಿ U T C standard time, coordinated universal time follow ಮಾಡ್ತಾ ಇದ್ದೀವಿ. ಇದಕ್ಕಾಗಿ ಪ್ರಪಂಚದ ವಿವಿಧ ಜಾಗದಲ್ಲಿ ನಾನೂರು ಅಟಾಮಿಕ್ ಕ್ಲಾಕ್ಗಳನ್ನು ಇಡಲಾಗಿದೆ. ಯಾಕಂದ್ರೆ ಅಟಾಮಿಕ್ ಕ್ಲಾಕ್ಗಳು ಅತ್ಯಂತ ನಿಖರವಾದ ಸಮಯವನ್ನು ಸೂಚಿಸ್ತವೆ. Caesium one thirty three atom ಒಂಬೈನೂರ ಹತ್ತೊಂಬತ್ತು ಕೋಟಿ ಇಪ್ಪತ್ತಾರು ಲಕ್ಷ ಮೂವತ್ತೊಂದು ಸಾವಿರದ ಏಳ್ನೂರ ಎಪ್ಪತ್ತು ಬಾರಿ ವೈಬ್ರೇಟ್ ಆಗೋಕೆ ತಗೊಳ್ಳೋ ಸಮಯವನ್ನು ಒಂದು ಸೆಕೆಂಡ್ ಅಂತ ಪರಿಗಣಿಸಲಾಗುತ್ತೆ. ಗಡಿಯಾರ ಹೇಗೆ ಕೆಲಸ ಮಾಡುತ್ತೆ ಅನ್ನೋ ನಮ್ಮ ಈ ವಿಡಿಯೋವನ್ನು ನೋಡಿದ್ರೆ ನಿಮಗಿದು ನೀಟಾಗಿ ಅರ್ಥ ಆಗುತ್ತೆ. ಸೊ ಈ ನಾನೂರು ಅಟಾಮಿಕ್ ಗಡಿಯಾರಗಳ ಸರಾಸರಿ ಸಮಯವನ್ನು ನಾವು UTC ಟೈಮ್ ಅಂತ ಪರಿಗಣಿಸ್ತಾ ಇದ್ದೀವಿ. ಬಳಿಕ ಟೈಮ್ ಝೋನ್ಗಳಿಗೆ ಅನುಗುಣವಾಗಿ UTC ಸಮಯಕ್ಕೆ ಗಂಟೆಗಳನ್ನು ಆ್ಯಡ್ ಅಥವಾ ಮೈನಸ್ ಮಾಡೋ ಮೂಲಕ ಲೋಕಲ್ ಟೈಮ್ ಎಷ್ಟು ಅನ್ನೋದನ್ನು ತಿಳ್ಕೊಳ್ತಾ ಇದ್ದೀವಿ. ಇಲ್ಲೂ ಕೂಡ ನಮ್ಮ ಅಕ್ಷಾಂಶ ರೇಖಾಂಶ ವಿಡಿಯೋ ನೋಡಿದ್ರೆ ನಿಮಗಿದು ಸ್ಪಷ್ಟವಾಗಿ ಅರ್ಥ ಆಗುತ್ತೆ. ಈಗ ಅದೇ ರೀತಿ ಚಂದ್ರನ ಮೇಲೂ ಕೂಡ ಸಮಯ ನಿಗದಿ ಮಾಡಬೇಕು ಅನ್ನೋದು NASA ದ ಪ್ಲಾನ್. ಎರಡು ಸಾವಿರದ ಇಪ್ಪತ್ತ್ಮೂರರ ಒಂದು ವರದಿ ಪ್ರಕಾರ ಚಂದ್ರನ ಮೇಲೂ ಕೂಡ ವಿವಿಧ ಭಾಗಗಳಲ್ಲಿ ಮೂರು ಅಟಾಮಿಕ್ ಕ್ಲಾಕ್ ಇಡಬೇಕು. ಬಳಿಕ ಅವುಗಳ ಔಟ್ಪುಟ್ ಅನ್ನ ಆಲ್ಗೊರಿದಮ್ ಒಂದಕ್ಕೆ ಹಾಕಿ ಅದರ ಮೂಲಕ ಚಂದ್ರನ ಸ್ಟ್ಯಾಂಡರ್ಡ್ ಟೈಮ್ ಅನ್ನ ಪಡಿಬೇಕು ಅಂತ ಹೇಳಲಾಗ್ತಾ ಇದೆ. ಸದ್ಯಕ್ಕೆ ಚಂದ್ರನ ಮೇಲೆ ಟೈಮ್ ಝೋನ್ಗಳ ಅವಶ್ಯಕತೆ ಇಲ್ಲ. ಹೀಗಾಗಿ LTC ಒಂದು ಸೆಟ್ ಆದರೆ ಸಾಕು ಅನ್ನೋ ಲೆಕ್ಕಾಚಾರ ಇದೆ. ಆರ್ಟೆಮಿಸ್ ಯೋಜನೆ ಪ್ರಕಾರ ಎರಡು ಸಾವಿರದ ಇಪ್ಪತ್ತಾರರ ಸೆಪ್ಟೆಂಬರ್ ಹೊತ್ತಿಗೆ ಮನುಷ್ಯರನ್ನ ಚಂದ್ರನ ಮೇಲೆ ಇಳಿಸೋ ಲೆಕ್ಕಾಚಾರ ಇದೆ NASA ಗೆ. ಹೀಗಾಗಿ ಅಮೆರಿಕ ಸರ್ಕಾರ ಅಷ್ಟರ ಒಳಗೆ ಲೂನಾರ್ ಸ್ಟ್ಯಾಂಡರ್ಡ್ ಟೈಮ್ನ ಸೆಟ್ ಮಾಡಬೇಕು ಅಂತ ಇದೆ. ಆದರೆ ಅಷ್ಟು ಸುಲಭ ಇಲ್ಲ. ಯಾಕಂದರೆ ಇದಕ್ಕೆ ಹತ್ತಾರು ಅಂತಾರಾಷ್ಟ್ರೀಯ ಒಪ್ಪಂದಗಳಾಗಬೇಕು. ಬಾಹ್ಯಾಕಾಶಕ್ಕೆ ಸಂಬಂಧಪಟ್ಟ ಆರ್ಟೆಮಿಸ್ ಒಪ್ಪಂದಕ್ಕೆ ಸದ್ಯ ಭಾರತ ಸೇರಿದ ಹಾಗೆ ಮೂವತ್ತಾರು ರಾಷ್ಟ್ರಗಳು ಮಾತ್ರ ಸೈನ್ ಮಾಡಿವೆ. ಈ ದೇಶಗಳೇನು ಅಮೆರಿಕ ಹೇಳೋ LTC ಗೆ ಒಪ್ಪಬಹುದು, ಆದರೆ Russia ಮತ್ತು China ಆರ್ಟೆಮಿಸ್ಗೆ ಸೈನ್ ಹಾಕಿಲ್ಲ. ಹೀಗಾಗಿ ಈ ದೇಶಗಳನ್ನು ಕೂಡ ಒಪ್ಪಿಸಬೇಕಾಗತ್ತೆ.
ಅದರಲ್ಲೂ ಅಮೆರಿಕ ಬಿಟ್ಟರೆ China ನೇ ಚಂದ್ರನ ಮೇಲೆ ಅತಿ ಹೆಚ್ಚು ಯೋಜನೆಗಳನ್ನು ಇಟ್ಕೊಂಡಿದೆ. ಹೀಗಾಗಿ China ನ ಒಪ್ಸಿಲ್ಲ ಅಂದರೆ ಎಲ್ ಟಿ ಸಿಗೆ ಅರ್ಥ ಇರಲ್ಲ. ಹಾಗಾಗಿ ಚಂದ್ರನಿಗೆ ಟೈಮ್ ಸೆಟ್ ಮಾಡೋಕೆ ಅಮೆರಿಕ ಕೇವಲ ವೈಜ್ಞಾನಿಕ ಅಷ್ಟೇ ಅಲ್ಲದೆ ರಾಜತಾಂತ್ರಿಕ ಸವಾಲನ್ನು ಕೂಡ ಫೇಸ್ ಮಾಡಬೇಕು. ಸದ್ಯ ಡಿಸೆಂಬರ್ ಮೂವತ್ತೊಂದನೇ ತಾರೀಕು Moon to Mars architecture concept review cycle ಅನ್ನೋ ಬಾಹ್ಯಾಕಾಶಕ್ಕೆ ಸಂಬಂಧಪಟ್ಟ ಅಂತಾರಾಷ್ಟ್ರೀಯ ಸಭೆ ಇದೆ. ಈ ವೇಳೆ NASA ಎಲ್ ಟಿ ಸಿ ಹೇಗೆ ಸೆಟ್ ಮಾಡಬೇಕು ಅನ್ನೋದರ ಪೂರ್ಣ ಪ್ರೆಸೆಂಟೇಷನ್ ಅನ್ನ ಜಗತ್ತಿನ ಮುಂದೆ ಇಡುತ್ತೆ ಅನ್ನೋ ಲೆಕ್ಕಾಚಾರ ಇದೆ. ನೀವು ಪತ್ರಕರ್ತರಾಗೋ ಆಸೆ ಇದೆಯಾ? ಹಾಗಿದ್ರೆ ನಮ್ಮ ಆನ್ಲೈನ್ ಜರ್ನಲಿಸಂ ಕೋರ್ಸ್ ನಿಮಗೆ ಯೂಸ್ ಆಗ್ಬೋದು. ಇದು ಅನ್ ಅಕಾಡೆಮಿಯ ಗ್ರಾಫಿ ಪ್ಲಾಟ್ಫಾರ್ಮ್ನಲ್ಲಿ ಫೈವ್ ಸ್ಟಾರ್ ರೇಟೆಡ್ ಕೋರ್ಸ್. ಯಾವುದೇ ಡಿಗ್ರಿ ಮಾಡಿರುವವರು, ಮಾಡ್ತಿರೋರು ಈ ಕೋರ್ಸ್ ಮೂಲಕ ಜರ್ನಲಿಸಂನ ಆಳ ಅಗಲ ತಿಳ್ಕೋಬಹುದು. ಜರ್ನಲಿಸಂ ಡಿಗ್ರಿಯನ್ನೇ ಮಾಡಿರೋರು, ಮಾಡ್ತಿರೋರು ಈ ಕೋರ್ಸ್ ಮಾಡಿದ್ರೆ ಇನ್ನಷ್ಟು ಕ್ಲಾರಿಟಿ ಪಡಿಬೋದು. ನಿಮಗೂ ಕೋರ್ಸ್ ಜಾಯಿನ್ ಆಗೋಕೆ ಆಸಕ್ತಿ ಇದ್ರೆ ವಿಡಿಯೋ ಕೆಳಗೆ ಡಿಸ್ಕ್ರಿಪ್ಷನ್ ಅಲ್ಲಿ ಹಾಗೂ ಕಾಮೆಂಟ್ ಸೆಕ್ಷನ್ ಅಲ್ಲಿ ಟಾಪ್ ಕಾಮೆಂಟ್ ನಲ್ಲಿ ನಿಮಗೆ ಲಿಂಕ್ ಸಿಗುತ್ತೆ. ಅದರ ಮೇಲೆ ಕ್ಲಿಕ್ ಮಾಡೋ ಮೂಲಕ ವೆಬ್ಸೈಟ್ಗೆ ಹೋಗಿ ಕೋರ್ಸ್ ಬಗ್ಗೆ ಸಂಪೂರ್ಣ ಮಾಹಿತಿಯನ್ನು ನೀವು ಪಡಿಬೋದು, ಜಾಯಿನ್ ಕೂಡ ಆಗ್ಬೋದು.